ಹಲೋ ಫ್ರೆಂಡ್ಸ್, ನಾನಿವತ್ತು ಹೊರಗಡೆ ಹೋಗ್ತಾ ಇದ್ದೀನಿ. ಎಲ್ಲಪ್ಪ ಅಂತಂದರೆ ಇವಾಗ ನಿಮಗೆ ಗೊತ್ತಿರೋ ಹಾಗೆ ಇವಾಗ ಮಳೆಗಾಲ ಅಲ್ವಾ, ತುಂಬ ಎಲ್ಲ ಕಡೆ ಹೊಳೆ ಕೆರೆ ಎಲ್ಲ ತುಂಬಿರುತ್ತೆ, ಡ್ಯಾಮ್ಗಳೆಲ್ಲ ತುಂಬಿರುತ್ತೆ ಅಲ್ವಾ. ನೋಡೋದೇ ಒಂದು ಖುಷಿ, ಬಟ್ ಹುಷಾರಾಗಿ ನೋಡಬೇಕು ಅಷ್ಟೇ. ಹಾಗಾಗಿ ನಾವು ನಮಗೆ ಇಲ್ಲೇ ಹತ್ತಿರದಲ್ಲಿರುವಂಥ ಶಿವಮೊಗ್ಗದ ಹತ್ರ ಲಕ್ಕವಳ್ಳಿ dam ಅಂತ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ನಾವು ಅಲ್ಲಿಗೆ ಹೋಗೋಣ ನೋಡೋಕ್ಕೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಡ್ಯಾಮ್ ಫುಲ್ಲು ನೀರು ಬಿಟ್ಟಿದ್ರು, ತುಂಬ ಚೆನ್ನಾಗಿತ್ತು ನೋಡೋಕೆ ಮಾತ್ರ. ನನಗಂತೂ ತುಂಬ ಖುಷಿಯಾಯಿತು. ಹೋಗ್ತಾ ಇದ್ವಿ. ಹಾಗೆ ಹೋಗುವಾಗ ಮಧ್ಯ ನಮಗೆ ಶಿವಮೊಗ್ಗದಲ್ಲಿ ಏರ್ಪೋರ್ಟ್ ಮಾಡಿದ್ದಾರೆ ಇವಾಗ. ಏರ್ಪೋರ್ಟ್ ನೋಡಿರಲಿಲ್ಲ ಅಲ್ವಾ, ಹಾಗಾಗಿ ಅದನ್ನು ಕೂಡ ನೋಡ್ಕೊಂಡು ಹೋದರೆ ಆಯಿತು ಅಂತ ಹಾಗೆ ಏರ್ಪೋರ್ಟ್ ಹತ್ರ ನಿಲ್ಲಿಸಿದ್ವಿ. ಅಂದರೆ ಹೊರಗಡೆಯಿಂದನೇ ನೋಡಿದ್ದಷ್ಟೇ. ನೋಡ್ಬೋದು ಏರ್ಪೋರ್ಟ್ ಹತ್ರ ಎಷ್ಟು ಚೆನ್ನಾಗಿದೆ ಅಂತ. ಹೊರಗಡೆನೇ ಅದಂದರೆ ತುಂಬ ದೂರ, ರೋಡಿಂದ ತುಂಬ ದೂರ ಆಗುತ್ತೆ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕಂತೆ. ನನಗಂತೂ ಒಳಗಡೆ ನೋಡೋಣ ನೋಡೋಣ ಅಂತ ಅನ್ನಿಸ್ತಾ ಇತ್ತು. ಬಟ್ ಅಲ್ಲಿ ಒಳಗಡೆ ಟಿಕೆಟ್ ಮಾಡಿಸೋರಷ್ಟೇ ಹೋಗಬೇಕು ಅಂತ ಹೇಳಿದ್ರು. ಹಾಗಾಗಿ ನಾವು ಹೊರಗಡೆನೇ ನಿಂತ್ಕೊಂಡು ನೋಡಿ ಬಂದ್ವಿ. ಅಂದರೆ ವಿಮಾನ ಬರುತ್ತೆ ಅಂತ ಹೇಳಿದ್ರು, ಸಿಗ್ನಲಲ್ಲಿ ಇಲ್ಲಿ ಸಿಗ್ನಲ್ ಇದೆ ಅಂಥೇಳಿ. ನಾವಾದರೂ ಸುಮ್ಮನೆ ಬಂದ್ವಿ. ನೋಡಿದ್ರಲ್ವಾ, ಇದೇ ಡ್ಯಾಮು. ತುಂಬ ಅಂದರೆ ತುಂಬ ಚೆನ್ನಾಗಿ ನೀರು ಹರಿತಾ ಇತ್ತು. ಬಟ್ ಹುಷಾರಾಗಿ ನೋಡ್ಕೊಂಡು ಬರಬೇಕು ಅಷ್ಟೇ. ಮೇಲ್ಗಡೆ ಎಲ್ಲ ಬಿಡಲಿಲ್ಲ, ಅಂದರೆ ಸೇಫ್ಟಿಗೋಸ್ಕರ ಇಲ್ಲಿ ಕೆಳಗಡೆ ಅಷ್ಟೇ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಹಾಗಾಗಿ ಕೆಳಗಡೆ ಅಷ್ಟೇ ನೋಡಿದ್ವಿ. ನೋಡೋಣ ಅಲ್ಲಿ ಬಿಡ್ತಾರೇನೋ ಅಂತ ಮುಂದೆ ಹೋಗ್ತಾ ಇದ್ವಿ, ಬಟ್ ಅಲ್ಲಿ ಬಿಡಲಿಲ್ಲ ನಮಗೆ. ಇವಾಗ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ಮಂಡಕ್ಕಿ ಮತ್ತು ಜೋಳ ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡು ಬಂದ್ವಿ. ಒಂದು ಕೆಲವೊಬ್ಬರು ಮಂಡಕ್ಕಿ ಹೇಳಿದರು, ಕೆಲವೊಬ್ಬರು ಜೋಳ ತಿಂತಾ ಇದ್ದಾರೆ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ಅಲ್ಲೆಲ್ಲ ನೋಡಿಕೊಂಡು ಈ ಕಡೆ ಬಂದ್ವಿ. ಅಂದರೆ ನೀರು ನಿಂತ್ಕೊಂಡಿರುತ್ತಲ್ವ, ಅದನ್ನೇ ಎಲ್ಲ ಡ್ಯಾಮ್ಗೆ ಬಿಡೋದು. ಹಾಗಾಗಿ ನಿಂತ್ಕೊಂಡಿರೋಂಥ ನೀರನ್ನ ನೋಡೋಣ ಅಂತೇಳಿ ಬಂದ್ವಿ. ಹಿಂಗೆ ಮುಂದೆ ನೋಡ್ಬೋದು, ಅಲ್ಲಿ ಎಷ್ಟು ಹಚ್ಚ ಹಸಿರು, ಎಷ್ಟು ಚೆನ್ನಾಗಿತ್ತು ಅಂದರೆ ನನಗಂತೂ ಅಲ್ಲಿಂದ ವಾಪಸ್ ಬರಬೇಕು ಅಂತ ಅನ್ನಿಸ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡಿ, ಅಲ್ಲಿ ಭದ್ರಾ ಡ್ಯಾಮ್ ಅಂತೇಳಿ ಬರೆದಿದ್ದಾರೆ, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ, ಈ ಥರ ಗ್ರೀನರಿ ಎಲ್ಲ ಇದ್ದರೆ ಕಣ್ಣು, ನಿಜವಾಗ್ಲೂ ನನ್ನ ಕಣ್ಣು ಎಷ್ಟು ಪುಣ್ಯ ಮಾಡಿದೆ ಅಲ್ಲ ಅಂತ ನನಗೆ ಅನ್ನಿಸ್ತು.
ಅಲ್ಲಿಂದ ಬಂದು ಇಲ್ಲಿ ನಿಂತ್ಕೊಂತ
ಇವಾಗ ಅಲ್ಲಿಗೆ ಬಂದ್ವಿ. ನೋಡ್ತಾ ಇರ್ಬೋದು ನೀರು ಎಷ್ಟಿದೆ ಅಂತ. ಹಾಗೆ ಇಲ್ಲೆಲ್ಲ ಇದ್ದೇ ಇದೆ ಅಲ್ವಾ, ಫೋಟೋ, ಸೆಲ್ಫಿ, ವೀಡಿಯೋಸು, ಇನ್ಸ್ಟಾಗ್ರಾಮ್ಗೆ ರೀಲ್ಸು ಎಲ್ಲ ಮಾಡಿದ್ದಾಯಿತು. ಅವರು ಕೂಡ ಮಾಡ್ತಾಯಿದ್ದಾರೆ. ನಾನೇನು ಅಷ್ಟಾಗಿ ಜಾಸ್ತಿ ಮಾಡೋಕ್ಕೆ ಅಂತ ಹೋಗಲಿಲ್ಲ. ಬಟ್ ನನ್ನ ಮೊಬೈಲ್ ಏನಂದರೆ ಸ್ವಲ್ಪ ಸ್ಟೋರೇಜ್, ಒಂದೆರಡು ವೀಡಿಯೋ ಮಾಡೋಷ್ಟರಲ್ಲೇ ಸ್ಟೋರೇಜ್ ಆಗ್ತಾಯಿದೆ ಇವಾಗ ಇವಾಗ. ಹಾಗಾಗಿ ಸ್ವಲ್ಪ ನಾನು ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಯಾವ್ಯಾವ ಥರ ಪೋಸ್ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ ಅಂತ. ನಾನು ಇದನ್ನು ಸ್ವಲ್ಪ ನೆನಪಿಗೆ ಇರಲಿ, ನಾವು ನೋಡಿದಾಗ ಖುಷಿ ಅನ್ನಿಸ್ಲಿ ಅನ್ನೋದಕ್ಕೋಸ್ಕರ ಇದನ್ನು ವಿಡಿಯೋ ಮಾಡಿದೆ.
ಯಾಕೆ ಮಾವ ನೀನೇ ತೆಗಿಬಾರ್ದು, ಬರ್ತಾ ಇಲ್ಲ ನನಗೆ.
ಇವಾಗ ಮತ್ತೆ ಅದರಿಂದ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ನೋಡ್ತಾ ಇರ್ಬೋದು, ಮೇಲಿಂದ ಸೇತುವೆ ಮೇಲಿಂದ ಕೆಳಗಡೆ ನೋಡ್ತಾ ಇದ್ದೀವಲ್ವ, ನಡ್ಕೊಂಡು ಬಂದ್ವಲ್ಲ, ಅದರಿಂದ ಈ ಕಡೆ ಎಷ್ಟು ಚೆನ್ನಾಗಿ ಹಸಿರೆಲ್ಲ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಅಲ್ಲೇ ಇರೋಣ ಅಂತ ಅನಿಸ್ಬಿಟ್ಟಿತ್ತು, ಅಷ್ಟು ಇಷ್ಟ ಆಯಿತು. ಇಷ್ಟೇ ಇವತ್ತಿನ ವಿಡಿಯೋ.